ಓಂ ಶ್ರೀ ಗುರುಭ್ಯೋ ನಮಃ. ಓಂ ಆದಿತ್ಯಾಯ ಸೋಮಾಯ ಮಂಗಲಾಯ ಬುಧಾಯ ಚ ಗುರು ಶುಕ್ರ ಶನಿ ರಾಹುಕೇತುಭ್ಯೋ ನಮಃ. ಹರಿ ಓಂ. ಸಮಸ್ತ ಕನ್ನಡ ಬಾಂಧವರಿಗೂ ಕೂಡ sree chakra astro ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಶೇಷವಾದಂತಹ ವಿಡಿಯೋದಲ್ಲಿ ತಮಗೆ ಕುಂಡಲಿಯ ವಿಚಾರದ ಬಗ್ಗೆ, ಕುಂಡಲಿಯಲ್ಲಿರುವಂತಹ 12 ಸ್ಥಾನಗಳ ಬಗ್ಗೆನೂ ಕೂಡ ಸಂಪೂರ್ಣವಾದಂತಹ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಸಾಮಾನ್ಯವಾಗಿ ಪ್ರತಿಯೊಬ್ಬರ ಹುಟ್ಟಿದ ದಿನಾಂಕದ ಮೇಲೆ ನಾವು ಜಾತಕವನ್ನು ರಚಿಸಿದಾಗ ಯೋಗಗಳನ್ನು ಅವಲೋಕಿಸುವಂತಹ ಪರಿಸ್ಥಿತಿ ಇರುತ್ತೆ. ಕರ್ಣದ ಬಗ್ಗೆ, ನಕ್ಷತ್ರಾಧಿಪತಿ ಬಗ್ಗೆ, ಆಮೇಲೆ ರಾಶಿ ಅಧಿಪತಿ ಬಗ್ಗೆ, ಇನ್ನು ಜನ್ಮ ಕುಂಡಲಿ ಬಗ್ಗೆನೂ ಕೂಡ ನಾವು ಅವಲೋಕಿಸುವಂಥದ್ದು ಮುಖ್ಯವಾಗಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಜನ್ಮ ಕುಂಡಲಿಯ 12 ಭಾವಗಳು ಅಂದರೆ 12 ಸ್ಥಾನಗಳು ಯಾವ ರೀತಿಯ ನಮ್ಮ ಪರಿಸ್ಥಿತಿಯನ್ನು ತಿಳಿಸಿಕೊಡುತ್ತೆ, ನಮ್ಮ ಭವಿಷ್ಯತ್ತು ಯಾವ ರೀತಿ ಇರುತ್ತೆ ಅನ್ನುವಂತಹ ಸೂಚಕವನ್ನು ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಇನ್ನೂ ಕೂಡ ನೀವು ನಮ್ಮ sree chakra astro ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ತಮಗಿಷ್ಟ ಆದರೆ ತಮ್ಮ ಬಂಧು ಮಿತ್ರರು ಕೂಡ ಶೇರ್ ಮಾಡ್ತಾ ಬನ್ನಿ. ಮುಖ್ಯವಾಗಿ ಜನ್ಮ ಕುಂಡಲಿಯಲ್ಲಿ 12 ಸ್ಥಾನಗಳನ್ನು ನಾವು ನೋಡುವಂತಹ ಪರಿಸ್ಥಿತಿ ಇರುತ್ತೆ. ಈ 12 ಸ್ಥಾನಗಳಲ್ಲಿ ಕೂಡ ಮೊದಲನೇ ಸ್ಥಾನವನ್ನು, ಕೇಂದ್ರ ಸ್ಥಾನವನ್ನು ನಾವು ಲಗ್ನ ಅಂತ ಕರಿತೇವೆ. ಈ ಲಗ್ನ ಸ್ಥಾನದಲ್ಲಿ ಯಾವುದೇ ಗ್ರಹಗಳಿದ್ದರೂ ಕೂಡ ಲಗ್ನಾಧಿಪತಿ ಆಗಿರ್ತಾನೆ ಮತ್ತು ಆ ಗ್ರಹಗಳು ಯಾವ ಸ್ಥಾನದಲ್ಲಿದ್ದಾವೆ ಅದು ಸಂಪೂರ್ಣವನ್ನು ನಮ್ಮ ಜೀವನಾವೃತ್ತಿಯನ್ನು ತಿಳಿಸಿಕೊಡುವಂತಹ ಸ್ಥಾನ ಲಗ್ನ ಸ್ಥಾನ ಆಗಿರುತ್ತೆ. ಇನ್ನು ದ್ವಿತೀಯ ಸ್ಥಾನ ಧನಸ್ಥಾನ ಆಗಿರುತ್ತೆ. ಧನಸ್ಥಾನ ಏನಾದರೂ ಲಗ್ನ ಆಗಿತ್ತು ಅಂದರೆ ಧನಭಾಗ್ಯವನ್ನು ಸೂಚಿಸ್ತಾ ಇರುತ್ತೆ. ಒಂದು ವೇಳೆ ಅದು ಏನಾದರೂ ಪಂಚಮ ಸ್ಥಾನಾಧಿಪತಿಗಳೇನಾದರೂ ಆಗಿತ್ತು ಅಂತೇಳಂದರೆ, ಅಥವಾ ಆ ಸ್ಥಾನದಲ್ಲಿ ಗ್ರಹಗಳು ಬಲವಾಗಿ ಏನಾದರೂ ಇತ್ತು ಅಂತೇಳಂದರೆ ವಿದ್ಯಾವಂತನಾಗಿರ್ತಾನೆ, ಧನಿಕನಾಗಿರ್ತಾನೆ, ಆಸ್ತಿವಂತನಾಗಿರ್ತಾನೆ, ಹಣಕಾಸಿನಲ್ಲಿ ಸಾಕಷ್ಟು ಪ್ರಗತಿಯನ್ನು ಹೊಂದುವಂತಹ ಪರಿಸ್ಥಿತಿ ಇರುತ್ತೆ. ಇನ್ನು ಒಂದು ವೇಳೆ ದ್ವಿತೀಯ ಸ್ಥಾನದಲ್ಲಿ ಗ್ರಹಗಳ ಸ್ಥಿತಿ ಏನಾದರೂ ಚೆನ್ನಾಗಿಲ್ಲ ಅಂದ ಪರಿಸ್ಥಿತಿಯಲ್ಲಿ ಬಿಕಾರಿ ಆಗುವಂತಹ ಪರಿಸ್ಥಿತಿ ಇರುತ್ತೆ. ಒಂದೊಂದು ರೂಪಾಯಿಗೂ ಕೂಡ ಕಷ್ಟಪಡುವಂತಹ ಪರಿಸ್ಥಿತಿಯನ್ನು ನಾವು ದ್ವಿತೀಯ ಸ್ಥಾನದಲ್ಲಿ ನೋಡುವಂಥದ್ದು ಇರುತ್ತೆ. ಒಟ್ಟಾರೆಯಾಗಿ ನೋಡುವಂಥದ್ದಾದರೆ ದ್ವಿತೀಯ ಸ್ಥಾನವು ಜಾತಕನ ಧನ ಬಲಾವ ಅಂದರೆ ಹಣಕಾಸಿನ ವ್ಯವಸ್ಥೆ ಹೇಗಿರುತ್ತೆ ಅನ್ನುವಂಥದ್ದನ್ನು ನಾವು ದ್ವಿತೀಯ ಸ್ಥಾನದಲ್ಲಿ ಕಂಡುಕೊಳ್ಳುವಂತಹ ಪರಿಸ್ಥಿತಿ ಇರುತ್ತೆ. ಇನ್ನು ತೃತೀಯ ಸ್ಥಾನವನ್ನು ಭಾತೃಭಾವ ಅಂತ ಕರಿತೇವೆ. ಮೂರನೇ ಸ್ಥಾನದಲ್ಲಿ ನಾವು ನಮ್ಮ ಸಹೋದರಗಳು ಹೇಗಿರ್ತಾರೆ, ನಮ್ಮ ಸಹೋದರರ ಜೊತೆಗೆ ನಮ್ಮ ಒಡನಾಟ ಹೇಗಿರುತ್ತೆ, ನಮ್ಮ ಸಹೋದರರ ವ್ಯಾಪಾರ ವಹಿವಾಟುಗಳು ಹೇಗಿರುತ್ತೆ, ಅವರ ಹಾವಭಾವಗಳು ಹೇಗಿರುತ್ತೆ, ಒಟ್ಟಾರೆಯಾಗಿ ನಮ್ಮ ಅಣ್ಣ ತಮ್ಮಂದಿರಾಗಿರ್ಬೋದು, ನಮ್ಮ ಅಕ್ಕ ತಂಗಿಯರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ನಾವು ತೃತೀಯ ಸ್ಥಾನದಲ್ಲಿ ನೋಡ್ಬೋದು. ಅಂದರೆ ನಾಲ್ಕನೇ ಸ್ಥಾನದಲ್ಲಿ ಮಾತೃಭಾವವನ್ನು ನಾವು ನೋಡ್ತಾ ಇರ್ತೇವೆ. ತಾಯಿಯ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ನಾವು ಜಾತಕದ ಕುಂಡಲಿಯಲ್ಲಿ ನಾಲ್ಕನೇ ಸ್ಥಾನದಲ್ಲಿ ನೋಡುವಂತಹ ಪರಿಸ್ಥಿತಿ ಇರುತ್ತೆ. ತಾಯಿಗೆ ಯಾವ ರೀತಿ ಆರೋಗ್ಯ ಇರುತ್ತೆ, ನಾವು ಹುಟ್ಟಿದಾದ ಮೇಲೆ ನಮ್ಮ ತಾಯಿಯವರಿಗೆ ಆಗುವಂತಹ ಸಮಸ್ಯೆಗಳೇನು, ಅವರಿಗೆ ಅನುಕೂಲನ ಅನಾನುಕೂಲನ, ಒಂದು ವೇಳೆ ಚತುರ್ಥ ಸ್ಥಾನದಲ್ಲಿ ಏನಾದರೂ ಕೂಡ ರಾಹುಗ್ರಹ ಕುಜಗ್ರಹ ಏನಾದರೂ ಇತ್ತು ಅಂತೇಳಂದರೆ ತಾಯಿಗೆ, ಜಾತಕನ ತಾಯಿಗೆ ಉದರ ಬಾಧೆಗಳು ಸಾಕಷ್ಟು ಕಾಡುವಂತಹ ಪರಿಸ್ಥಿತಿ ಇರುತ್ತೆ. ಅದಕ್ಕೆ ಪರಿಹಾರೋಪಾಯಗಳು ಏನು ಅನ್ನುವಂಥದ್ದನ್ನು ನಾನು ಬರುವ ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ. ಇನ್ನು ಪಂಚಮ ಸ್ಥಾನ, ಪಂಚಮ ಸ್ಥಾನವು ನಮ್ಮ ಪುತ್ರ ಭಾವದ ಬಗ್ಗೆ ತಿಳಿಸ್ಕೊಡ್ತಾ ಇರುತ್ತೆ. ನಮಗೆ ಮಕ್ಕಳು ಎಷ್ಟಾಗ್ತವೆ, ಮತ್ತು ನಮಗೆ ಗಂಡು ಮಗ ಆಗ್ತದೋ ಇಲ್ವೋ, ಅಥವಾ ಹೆಣ್ಣು ಮಕ್ಕಳು ಎಷ್ಟಾಗ್ತದೆ, ನಮ್ಮ ಸಂತಾನದ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಪಂಚಮ ಸ್ಥಾನವು ತಿಳಿಸ್ಕೊಡ್ತಾ ಇರುತ್ತೆ. ಅಷ್ಟೇ ಅಲ್ಲದೆ ವಿದ್ಯಾಸ್ಥಾನ ಅಂತಲೂ ಕೂಡ ಕರಿತೇವೆ ಅದನ್ನು. ಉಚ್ಚ ಸ್ಥಾನದಲ್ಲಿರುವಂತಹ ಗ್ರಹಗಳೇನಾದರೂ ಅಲ್ಲಿ ಸ್ಥಾಪಿತವಾಗಿದ್ದರೆ ವಿದ್ಯಾವಂತನಾಗುವಂತಹ ಪರಿಸ್ಥಿತಿ ಇರುತ್ತೆ. ಅಥವಾ ಒಂದು ವೇಳೆ ರಾಹು ಕುಜ ಕೇತು ಗ್ರಹಗಳೇನಾದರೂ ಅಲ್ಲಿ ಸ್ಥಾಪಿತನಾಗಿತ್ತು ಅಂತೇಳಂದರೆ ನಮಗೆ ಕೆಲವೊಂದಿಷ್ಟು ಬಾರಿ ಬಾಲಗ್ರಹ ದೋಷಗಳು ಕೂಡ ಉಂಟಾಗುವಂತಹ ಪರಿಸ್ಥಿತಿಯನ್ನು ನಾವು ಪಂಚಮ ಸ್ಥಾನದಿಂದ ನೋಡ್ತಾ ಇರ್ತೇವೆ. ಆರನೇ ಸ್ಥಾನವು ಜಾತಕನ ಆರೋಗ್ಯದ ಸಂಪೂರ್ಣ ವಿಚಾರವನ್ನು ಆರನೇ ಸ್ಥಾನವು ತಿಳಿಸ್ಕೊಡ್ತಾ ಇರುತ್ತೆ. ಒಂದು ವೇಳೆ ಶನಿಗ್ರಹ ಇದ್ದರೆ ಪಿತ್ತಜ್ವರ ಉಂಟಾಗ್ತಾ ಇರುತ್ತೆ, ಚಂದ್ರನಿದ್ರೆ ಜಲತಂತ್ರ ಅಥವಾ ಕಿಡ್ನಿ ಸಮಸ್ಯೆಗಳು ಉಂಟಾಗುವಂತಹ ಪರಿಸ್ಥಿತಿ ಇರುತ್ತೆ, ಕುಜಗ್ರಹ ಏನಾದರೂ ಇದ್ನು ಅಂತೇಳಂದರೆ ಅಗ್ನಿ ಪ್ರಭಾವ ಆಗುವಂತಹ ಪರಿಸ್ಥಿತಿ ಇರುತ್ತೆ. ಒಂದು ವೇಳೆ ಆರನೇ ಸ್ಥಾನದಲ್ಲಿ ಏನಾದರೂ ಕೂಡ ಬುಧಗ್ರಹ ಇದ್ನು ಅಂತೇಳಂದರೆ ವಾತಪಿತ್ತಗಳಿಂದ ಬರಲುವಂತಹ ಪರಿಸ್ಥಿತಿ ಇರುತ್ತೆ. ಗುರುಗ್ರಹ ಏನಾದರೂ ಅಲ್ಲಿ ಸ್ಥಾಪಿತನಾಗಿತ್ತು ಅಂತೇಳಂದರೆ ಕೆಲವೊಂದಿಷ್ಟು ಜನರ ತಂತ್ರ ಭಾಗಗಳಿಂದ ಕೆಲವೊಂದಿಷ್ಟು ಕಿರಿಕಿರಿಗಳನ್ನು ಅನುಭವಿಸುವಂತಹ ಪರಿಸ್ಥಿತಿಯನ್ನು ಆರನೇ ಸ್ಥಾನದಲ್ಲಿ ನೋಡ್ತಾ ಇರ್ತೇವೆ. ಒಟ್ಟಾರೆಯಾಗಿ ಆರನೇ ಸ್ಥಾನವು ನಮ್ಮ ಆರೋಗ್ಯದ ಮೇಲೆ ಜಾತಕನ ಆರೋಗ್ಯದ ಸಂಪೂರ್ಣವಾದಂತಹ ಮಾಹಿತಿಯನ್ನು ಆರನೇ ಸ್ಥಾನವು ಜನ್ಮಕುಂಡಲಿಯಲ್ಲಿ ನೋಡಲಾಗ್ತದೆ. ಇನ್ನು ಸಪ್ತಮ ಸ್ಥಾನವು, ಏಳನೇ ಸ್ಥಾನವು ವಿವಾಹದ ನಂತರದಲ್ಲಿ ಹೆಂಡತಿಯ ಆರೋಗ್ಯ ಹೇಗಿರುತ್ತೆ, ಹೆಂಡತಿ ಗಂಡ ಹೆಂಡತಿಯರ ವೈವಾಹಿಕ ಜೀವನ ಹೇಗಿರುತ್ತೆ, ಹೆಂಡತಿ ಆರೋಗ್ಯ ಹೇಗಿರುತ್ತೆ, ಮತ್ತು ಅಲ್ಲಿ ಹುಟ್ಟುವಂತಹ ಮಕ್ಕಳು ಹೇಗಿರ್ತಾರೆ, ಹೆಂಡತಿಯ ಗರ್ಭದ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ನಾವು ಸಪ್ತಮ ಸ್ಥಾನ ಅಥವಾ ಕಳತ್ರ ಭಾವದಲ್ಲಿ ನಾವು ನೋಡಲಾಗ್ತದೆ. ಇನ್ನು ಅಷ್ಟಮದಲ್ಲಿ ನೋಡುವಂಥದ್ದಾದರೆ ಮೃತ್ಯುಭಾವ ಅಂತ ನಾವು ಕರಿತೇವೆ. ಮರಣಕ್ಕೆ ಸೂಚಕವಾಗಿರುವಂತಹ ಕೆಲವೊಂದಿಷ್ಟು ಸಮಸ್ಯೆಗಳನ್ನು ಒಡ್ಡುವಂತಹ ಪರಿಸ್ಥಿತಿ, ಕೆಲವೊಂದಿಷ್ಟು ರೋಗ ವಿಕಾರಗಳಿಂದ ಹೊಂದುವಂತಹ ಪರಿಸ್ಥಿತಿ ಇರುತ್ತೆ. ಅಂತಹ ಪರಿಸ್ಥಿತಿಯನ್ನು ನಾವು ಜಾತಕನ ಅಷ್ಟಮ ಸ್ಥಾನದಲ್ಲಿ ನೋಡಲಾಗ್ತದೆ. ಒಂದು ವೇಳೆ ಆ ಸ್ಥಾನದಲ್ಲಿ ಏನಾದರೂ ಕೂಡ ಶುಭಗ್ರಹಗಳೇನಾದರೂ ಸ್ಥಾಪಿತನಾಗಿತ್ತು ಅಂತೇಳಂದರೆ ಅಲ್ಲಿ ನಮಗೆ ಅನುಕೂಲತೆ ಕಂಡು ಬರ್ತಾ ಇರುತ್ತೆ. ಪಾಪಗ್ರಹಗಳೇನಾದರೂ ಸ್ಥಾಪಿತನಾಗಿತ್ತು ಅಂದರೆ ಸಾಕಷ್ಟು ರೋಗ ವಿಕಾರಗಳಿಂದ ನರಳುವಂತಹ ಪರಿಸ್ಥಿತಿ ಇರುತ್ತೆ. ಒಂದು ವೇಳೆ ಅಷ್ಟಮಾಧಿಪತಿ ಏನಾದರೂ ನಾಲ್ಕನೇ ಸ್ಥಾನದಲ್ಲಿ ಇತ್ತು ಅಂತೇಳಂದರೆ ಔಷಧಿಯಿಂದ ಗುಣಮುಕ್ತವಾಗುವಂತಹ ಪರಿಸ್ಥಿತಿ ಇರುತ್ತೆ. ಪಂಚಮ ಸ್ಥಾನದಲ್ಲಿ ಏನಾದರೂ ಕೂಡ ಅಷ್ಟಮಾಧಿಪತಿ ಆಗಿದ್ನು ಅಂತೇಳಂದರೆ ಮಂತ್ರತಂತ್ರಗಳಿಂದ ಗುಣಮುಖವಾಗುವಂತಹ ಪರಿಸ್ಥಿತಿ ಇರುತ್ತೆ. ಇನ್ನು ಷಷ್ಠಿ ಸ್ಥಾನದಲ್ಲಿ ಏನಾದರೂ ಅಷ್ಟಮಾಧಿಪತಿ ಇದ್ನು ಅಂತೇಳಂದರೆ ಕ್ರೂರ ಗ್ರಹಗಳ ಶಾಂತಿಯನ್ನು ಮಾಡೋದ್ರಿಂದನೂ ಕೂಡ ಆ ಆರೋಗ್ಯ ವಿಕಾರದಿಂದ ಹೊರಬರೋದಕ್ಕೆ ಒಂದು ಮಾರ್ಗವಾಗಿರುತ್ತೆ. ಇನ್ನು ನವಮ ಸ್ಥಾನ ಅಂದರೆ 9ನೇ ಸ್ಥಾನವು ಪಿತೃಭಾವ ವಿಚಾರವಾಗಿರುತ್ತೆ. ಅವರ ಜಾತಕನ ತಂದೆಯ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೂಡ ನಾವು 9ನೇ ಸ್ಥಾನದಿಂದ ನಾವು ಕಂಡುಕೊಳ್ಳಾಗ್ತದೆ. ಇನ್ನು ದಶಮ ಸ್ಥಾನವನ್ನು ನಾವು ಕರ್ಮಸ್ಥಾನ ಅಂತ ಕರ್ತೇವೆ. ಕರ್ಮಸ್ಥಾನ ಅಂತೇಳಿದ್ರೆ ಪೂರ್ವಜನ್ಮದಲ್ಲಿ ನಾವು ಮಾಡಿರುವಂತಹ ಕರ್ಮಗಳ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ನಾವು ದಶಮ ಸ್ಥಾನದಲ್ಲಿ ನೋಡಲಾಗ್ತದೆ. ಶುಭ ಗ್ರಹಗಳೇನಾದರೂ ಇತ್ತು ಅಂತೇಳಿದ್ರೆ ರಾಜಯೋಗ ಇರುತ್ತೆ, ಸಮಾಜದಲ್ಲಿ ಉತ್ತಮವಾದಂತಹ ಮರ್ಯಾದೆಯನ್ನು ಕಂಡುಕೊಳ್ಳುವಂತಹ ಪರಿಸ್ಥಿತಿ ಇರುತ್ತೆ, ರಾಜಕಾರಣದಲ್ಲಿ ಕೂಡ ಕೆಲವೊಂದಿಷ್ಟು ವಿಶೇಷವಾದಂತಹ ಸ್ಥಾನಮಾನಗಳನ್ನು ಹೊಂದುವಂತಹ ಪರಿಸ್ಥಿತಿ ಇರುತ್ತೆ. ಒಂದು ವೇಳೆ ಆ ಸ್ಥಾನದಲ್ಲಿ ಏನಾದರೂ ಕೂಡ ಪಾಪಗ್ರಹಗಳಾಗಲಿ ಅಥವಾ ಅನಿಷ್ಟ ಗ್ರಹಗಳೇನಾದರೂ ಸ್ಥಾಪಿತವಾಗಿತ್ತು ಅಂತೇಳಂದರೆ ಕೋರ್ಟಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳಾಗಿರ್ಬೋದು ಅಥವಾ ವಿವಾದಗಳಲ್ಲಿ ಸಿಲುಕಿಕೊಂಡು ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸುವಂತಹ ಪರಿಸ್ಥಿತಿಯನ್ನು ನಾವು ದಶಮ ಸ್ಥಾನದಲ್ಲಿ ನೋಡುವಂತಹ ಪರಿಸ್ಥಿತಿ ಇರುತ್ತೆ. ಇನ್ನು 11ನೇ ಸ್ಥಾನವು ಲಾಭಸ್ಥಾನ ಆಗಿರುತ್ತೆ. ಒಂದು ವೇಳೆ 11ನೇ ಸ್ಥಾನದಲ್ಲಿ ರವಿಗ್ರಹ ಏನಾದರೂ ಸ್ಥಾಪಿತನಾಗಿತ್ತು ಅಂದರೆ ಕೆಂಪು ಮತ್ತು ಕಪ್ಪು ವಸ್ತುಗಳಿಂದ ನಾವು ಹಣವನ್ನು ಸಂಪಾದನೆ ಮಾಡುವಂಥದ್ದಾಗಿರುತ್ತೆ ಮತ್ತು ಕೆಂಪು ಮತ್ತು ಕಪ್ಪು ವಸ್ತುಗಳ ಮಾರಾಟ ಆಗಲಿ ಆ ಬಣ್ಣದ ವಸ್ತುಗಳಿಂದ ನಮಗೆ ಲಾಭದಾಯಕ ಆಗುವಂತಹ ಪರಿಸ್ಥಿತಿ ಇರುತ್ತೆ. ಒಂದು ವೇಳೆ 11ನೇ ಸ್ಥಾನದಲ್ಲಿ ಏನಾದರೂ ಕೂಡ ಚಂದ್ರಗ್ರಹ ಸ್ಥಾಪಿತನಾಗಿದ್ದರೆ ಸ್ತ್ರೀಯರಿಂದ ಲಾಭ ಹೊಂದುವಂತಹ ಪರಿಸ್ಥಿತಿ ಇರುತ್ತೆ. ಗ್ರಹ ಏನಾದರೂ ಸ್ಥಾಪಿತನಾಗಿದ್ದರೆ ಭೂಮಿಯ ವ್ಯಾಪಾರದಿಂದ ಲಾಭವನ್ನು ಹೊಂದುವಂತಹ ಪರಿಸ್ಥಿತಿ ಇರುತ್ತೆ. ಇನ್ನು ಗುರು ಗ್ರಹ ಏನಾದರೂ ಸ್ಥಾಪಿತನಾಗಿದ್ದರೆ ಪುತ್ರನಿಂದ, ಪುತ್ರ ಸಂತಾನದ ನಂತರದಲ್ಲಿ ತಮಗೆ ಧನಲಾಭ ಆಗುವಂತಹ ಪರಿಸ್ಥಿತಿ ಇರುತ್ತೆ. ಇನ್ನು ರಾಹು ಶನಿ ಗ್ರಹಗಳೇನಾದರೂ ಸ್ಥಾಪಿತನಾಗಿತ್ತು ಅಂತಂದರೆ ಶೂದ್ರ ಜನರಿಂದ ನಮಗೆ ಕೆಲವೊಂದಿಷ್ಟು ಧನಲಾಭ ಆಗುವಂತಹ ಪರಿಸ್ಥಿತಿ ಇರುತ್ತೆ. ಒಂದು ವೇಳೆ ರಾಹುಕೇತು ಗ್ರಹಗಳೇನಾದರೂ ಕೂಡ 11ನೇ ಸ್ಥಾನದಲ್ಲಿ ಸ್ಥಾಪಿತ ಆಗಿತ್ತು ಅಂತಂದರೆ ವಿಧಿವೆಯರಿಂದ ನಮಗೆ ಧನಪ್ರಾಪ್ತಿ ಆಗುವಂತಹ ಪರಿಸ್ಥಿತಿ ಇರುತ್ತೆ. ಇನ್ನು ಕೊನೆಯದಾಗಿ 12ನೇ ಸ್ಥಾನ, ಜಾತಕದಲ್ಲಿ ಕೊನೆಯ ಸ್ಥಾನ 12ನೇ ಸ್ಥಾನವು ವ್ಯಯಭಾವ ಆಗಿರುತ್ತೆ. ಅಂದರೆ ನಮ್ಮ ಖರ್ಚು ವೆಚ್ಚಗಳನ್ನು ನೋಡುವಂತಹ ಸ್ಥಾನ 12ನೇ ಸ್ಥಾನ ಆಗಿರುತ್ತೆ. ಒಂದು ವೇಳೆ ತಮಗೆ ರವಿಗ್ರಹ ಏನಾದರೂ ಕೂಡ 12ನೇ ಸ್ಥಾನದಲ್ಲಿ ಇದ್ನು ಅಂತೇಳಿದ್ರೆ ಸರ್ಕಾರಿ ತೊಂದರೆಗಳನ್ನು ಅನುಭವಿಸುವಂತಹ ಪರಿಸ್ಥಿತಿ ಇರುತ್ತೆ. ಸರ್ಕಾರಿ ಕಚೇರಿಗಳಿಗೆ ಕೆಲವೊಂದಿಷ್ಟು ದುಡ್ಡು ಅಥವಾ ಧನಹಾನಿ ಆಗುವಂತಹ ಪರಿಸ್ಥಿತಿಯನ್ನು ಕೂಡ ನೋಡ್ತಾ ಇರ್ತೇವೆ. ಕೆಲವೊಂದಿಷ್ಟು ಬಾರಿ ಸ್ತ್ರೀ ಸಂಘದಿಂದ ನಮಗೆ ಧನಹಾನಿ ಆಗುವಂತಹ ಪರಿಸ್ಥಿತಿ ಇರುತ್ತೆ. ಕುಜಗ್ರಹ ಏನಾದರೂ ಇತ್ತು ಅಂತೇಳಿದ್ರೆ ಭೂಮಿಗೋಸ್ಕರ ಕೆಲವೊಂದಿಷ್ಟು ಧನಹಾನಿ ಆಗ್ತಾ ಇರುತ್ತೆ. ಬುಧಗ್ರಹ ಏನಾದರೂ ಇತ್ತು ಅಂತೇಳಿದ್ರೆ ವ್ಯಾಪಾರದಲ್ಲಿ ಹಾನಿ ಆಗುವಂತಹ ಪರಿಸ್ಥಿತಿ ಇರುತ್ತೆ. ಗುರುಗ್ರಹ ಏನಾದರೂ ಇದ್ನು ಅಂತೇಳಿದ್ರೆ ಧರ್ಮ ಕಾರ್ಯಗಳು, ಸಮಾಜಮುಖಿಯಾಗಿ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಹೋಗಿ ಕೈ ಸುಟ್ಟುಕೊಂಡು ಕೆಲವೊಂದಿಷ್ಟು ಧನಹಾನಿ ಆಗುವಂತಹ ಪರಿಸ್ಥಿತಿ ಕೂಡ ನಮ್ಮ ಜೀವನದಲ್ಲಿ ಆಗ್ತಾ ಇರುತ್ತೆ. ಇನ್ನು ಒಂದು ವೇಳೆ ಶುಕ್ರಗ್ರಹ ಏನಾದರೂ ಕೂಡ ಸ್ಥಾಪಿತನಾಗಿದ್ದರೆ ಸ್ತ್ರೀ ಮೂಲಕವಾಗಿ ನಮಗೆ ಧನಲಾಭ ಆಗ್ತಾ ಇರುತ್ತೆ ಅಲ್ಲಿ. ಒಂದು ವೇಳೆ ಶನಿಗ್ರಹ ಏನಾದರೂ ಇತ್ತು ಅಂತೇಳಿದ್ರೆ ನಾವು ಸಂಪಾದನೆ ಮಾಡಿದಂತಹ ಸಂಪೂರ್ಣವಾದಂತಹ ಆಸ್ತಿ ಆಗಿರ್ಬೋದು, ಹಣ ಆಗಿರ್ಬೋದು, ಕೆಲವೊಂದಿಷ್ಟು ಕಳ್ಳತನದಿಂದ ಅಥವಾ ಮೋಸದ ಬಲೆಗೆ ಬಿದ್ದು ನಾವು ಆಸ್ತಿಯನ್ನು ಹಾನಿ ಮಾಡಿಕೊಳ್ಳುವಂತಹ ಪರಿಸ್ಥಿತಿ ಇರುತ್ತೆ.
ಇದು ಕುಂಡಲಿಯ 12 ಭಾವಗಳ ಸಂಪೂರ್ಣವಾದಂತಹ ಮಾಹಿತಿ ಆಗಿರುತ್ತೆ. ಇದೇ ರೀತಿಯ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ತಮಗಿಷ್ಟ ಆಯಿತು ಅಂತೇಳಿದ್ರೆ ತಮ್ಮ ಬಂಧು ಮಿತ್ರರು ಕೂಡ ಶೇರ್ ಮಾಡ್ತಾ ಬನ್ನಿರಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.